ಆ ಧರ್ಮ ಗುರುಗಳದ್ದು ಒಂದು ಕನಸಿತ್ತು, ಒಂದು ಶಾಲೆ ತೆರಿಬೇಕು, ಆ ಶಾಲೆಯಲ್ಲಿ ನಾಡಿನ ಬೇರೆ ಬೇರೆ ಕಡೆಯ ಮಕ್ಕಳು ಓದಬೇಕು ಅಂತ. ಅವರ ಆಸೆಯಂತೆ ಎಲ್ಲವೂ ನಡೆದಿತ್ತು. ಆದ್ರೀಗ ಟ್ರಸ್ಟ್ಗಳ ಜಟಾಪಟಿಯಿಂದಾಗಿ ಧರ್ಮಗುರುಗಳು ಕಂಡ ಕನಸು ಕಮರಿ ಹೋಗ್ತಿದೆ.
ಜೈನ ಧರ್ಮದ ಎರಡು ಟ್ರಸ್ಟ್ಗಳ ನಡುವೆ ಜಟಾಪಟಿ, ಆಶ್ರಮ ದೇಣಿಗೆ ಹಣದಲ್ಲಿ ಕೋಟಿ ಕೋಟಿ ಲೂಟಿ. ಹೌದು, Belagavi ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕೋತಳಿ ಗ್ರಾಮದಲ್ಲಿರೋ acharyaDeshabushanadigambara ಜೈನ ಆಶ್ರಮ ಈಗ ವಿವಾದದ ಕೇಂದ್ರ ಬಿಂದುವಾಗಿದೆ. ಕರ್ನಾಟಕ ರಾಜ್ಯದಲ್ಲಿಯೇ ಜೈನ ಧರ್ಮೀಯರು ಹೆಚ್ಚಾಗಿ ಭೇಟಿ ನೀಡೋ ಕೋತಳಿಯ ಈ ಆಶ್ರಮಕ್ಕೆ ಪ್ರತಿ ವರ್ಷ ದೇಣಿಗೆ ರೂಪದಲ್ಲಿ ಕೋಟಿ ಕೋಟಿ ಹಣ ಹರಿದು ಬರುತ್ತೆ. ಆದ್ರೀಗ ಆ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗುತ್ತಿದೆ ಅನ್ನೋ ಆರೋಪ ಕೇಳಿಬಂದಿದೆ. ಈ ಹಿಂದೆ ಇದೇ ಆಶ್ರಮದಲ್ಲಿದ್ದ ಆಚಾರ್ಯ ದೇಶಭೂಷಣ ಮಹಾರಾಜರು ಈ ಆಶ್ರಮ ಶಿಕ್ಷಣ ಹಾಗೂ ಧರ್ಮ ಪ್ರಸಾರದ ಕೇಂದ್ರವಾಗುವ ರೀತಿಯಲ್ಲಿ ಬೆಳೆಸಿದ್ರು. ಅವರ ನಿಧನರಾದ ಬಳಿಕ ಕೆಲವು ವರ್ಷಗಳ ಕಾಲ ಆಶ್ರಮದಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದರೆ ಇದೀಗ ಚಿತ್ರಣವೇ ಬದಲಾಗಿ ವಸತಿ ನಿಲಯ, ಶಾಲೆ, ಆಶ್ರಮದ ಜೈನ ಬಸದಿಗಳು ಹಾಳು ಕೊಂಪೆಯಾಗಿವೆ. ಇದಕ್ಕೆ ಕಾರಣ ಈಗಿರೋ ಸರಸ್ವತಿ ಮಾತಾಜಿ. ಮಹಿಮಾಸಾಗರ ಮಹಾರಾಜರು ಆಶ್ರಮ ಟ್ರಸ್ಟಿನ ಹಣವನ್ನ ಶಾಂತಿಗಿರಿ ಟ್ರಸ್ಟಿಗೆ ನೀಡಿ ಆ ಟ್ರಸ್ಟಿನ ಬೆಳವಣಿಗೆ ಮಾಡುತ್ತಿದ್ದಾರೆಂಬ ಗಂಭೀರ ಆರೋಪ ಕೇಳಿಬಂದಿದೆ.
ಇಲ್ಲಿ ಹೈಸ್ಕೂಲ್ ಏನು ದುಸರೆ ನಿರ್ಮಾಣ ಮಾಡಿದರು, ಅದನ್ನ ಇಲ್ಲಿ ಮಾಡುವ ಇದು ಮತ್ತು ನಮ್ಮ ಹದ್ದು ಹೇಳಿದ್ರು ಮತ್ತು ಬ್ಯಾರು
ಹಾಂ. ಹ್ಮ್. ಈಗ ಏನು ಮುಂದೆ ಏನು ಮಾಡೋರು ಈಗ ಅಂತ?
ಮುಂದೆ ಏನು ಮಾಡೋ ಬಂದ್ ಮಾಡಿ ಇದು ಮಾಡೋದು.
ಹಾಂ, ಅಲ್ಲ, ಈಗ ನಿಮ್ಮ ನಿಮ್ಮ ಟ್ರಸ್ಟಿಗೆ ದುಡ್ಡೇ ಇಲ್ಲ ಅಲ್ರಿ, ಈಗ ದುಡ್ಡಿಲ್ಲ. ಅವರೆಲ್ಲ ನಿಮ್ಮ ಹೆಸರು ಹೇಳಿ ಅವರು ವಸೂಲಿ ಮಾಡಿದ್ದಾರೆ.
ದುಡ್ಡಿಲ್ಲ. ಹಾಂ, ಅವರು ಹೊಸ ಮಾಡಿದ್ದಾರೆ.
ಇನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ದೇಶಭೂಷಣ ಮಹಾರಾಜರು ಆಧ್ಯಾತ್ಮಿಕ ಹಾಗೂ ಶಿಕ್ಷಣ ಉದ್ದೇಶದಿಂದ ಗುರುಕುಲವನ್ನ ಸ್ಥಾಪಿಸಿ ಮಕ್ಕಳ ಶಿಕ್ಷಣ ಅಭಿವೃದ್ಧಿಗೆ ಅನುಕೂಲವನ್ನ ಮಾಡಿಕೊಟ್ಟಿದ್ರು. ಕಳೆದ ಐವತ್ತು ವರ್ಷಗಳಿಂದ ಕೆಲವು ಕಟ್ಟಡಗಳನ್ನ ನಿರ್ಮಾಣ ಮಾಡಲಾಗಿತ್ತು. ಅವುಗಳ ಸುಧಾರಣೆ ಮಾಡಬೇಕೆಂಬ ಉದ್ದೇಶಕ್ಕೆ ಆಚಾರ್ಯ ದೇಶಭೂಷಣ್ ಮುನಿದಿಗಂಬರ ಜೈನ ಆಶ್ರಮ ಟ್ರಸ್ಟಿನ ಹೆಸರಿನಲ್ಲಿ ಭಕ್ತರಿಂದ ಕೋಟ್ಯಾಂತರ ರೂಪಾಯಿಗಳನ್ನ ಸಂಗ್ರಹ ಮಾಡಲಾಗಿದೆ. ಆದ್ರೀಗ ಹೀಗೆ ಸಂಗ್ರಹ ಮಾಡಿರುವ ಹಣದಲ್ಲಿ ನಿಯೋಜಿತ ಸ್ಥಳವನ್ನ ಹೊರತುಪಡಿಸಿ ಬೇರೆ ಕಡೆಗೆ ವಸತಿ ನಿಲಯ ನಿರ್ಮಾಣ ಮಾಡಲಾಗುತ್ತಿದೆ. ಈ ಬಗ್ಗೆ ಸರಸ್ವತಿ ಮಾತಾಜಿ ಹಾಗೂ ಮಹಿಮಾಸಾಗರ ಮಹಾರಾಜರ ಕುಮ್ಮಕ್ಕು ಇದೆ ಎಂದು ಹೇಳಲಾಗುತ್ತಿದೆ. ಈ ಬಗ್ಗೆ ಮಾತಾಜಿ ಹಾಗೂ ಮಹಾರಾಜರನ್ನ ಕೇಳಿದ್ರೆ ತಮ್ಮದು ಕೇವಲ ಧರ್ಮ ಪ್ರಚಾರದ ಕಾರ್ಯವಾಗಿದ್ದು ಈ ಕುರಿತು ತಾವು ಏನನ್ನೂ ಹೇಳುವುದಿಲ್ಲ ಎಂದು ಹೇಳುತ್ತಿದ್ದಾರೆ.
ಯಾರು ನನಗೆ ನಾವು ಕೊಟ್ಟಿಲ್ಲ, ನಮ್ಮ ನಾವು ಸಂಗ್ರಹ ಮಾಡಿಲ್ಲ, ನಾವು ಕೊಟ್ಟೇ ಇಲ್ಲ, ನಾವು ಸಂಗ್ರಹವನ್ನು ಮಾಡಿಲ್ಲ, ಕೊಟ್ಟೇ ಇಲ್ಲ.
ಹಾಂ, ಓಕೆ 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 ಓಕೆ.
ಉಪದೇಶ ಮಾಡಿದೆವು, ನೀವು ಡೆವಲಪ್ಮೆಂಟ್ ಮಾಡ್ರಿ ಅಂತೇಳಿ.
ಹಾಂ ಹಾಂ
ಅದು ಯಾರು ಮಾಡ್ತಾ ಇದ್ದಾರು, ಯಾರ್ಯಾರು ಕೊಟ್ಟಿದ್ದಾರು, ಎಷ್ಟೆಷ್ಟು ಕೊಟ್ಟಿದ್ದಾರು, ಮತ್ತು ಈಗ ಯಾರು ಅದು ಎಷ್ಟು ಕೊಟ್ಟಿದ್ದು ಅದು ಗೊತ್ತಿಲ್ಲ ನಮಗೆ.
ಓಕೆ. ಅದೇ ಒಂದು ಕೋಟಿ ರೂಪಾಯಿ ಏನೋ ಇದು ಆಗಿತ್ತು
ನಮ್ಮ ಹತ್ರ ಏನು ಗೊತ್ತೇ ಇಲ್ಲ. ನಾವು ಉಪದೇಶ ಮಾಡಿದೇವು ಹತ್ರ ಹೊರತು ನಮಗೆ ಇದ್ರ ಹೊರತು ಏನು ಗೊತ್ತಿಲ್ಲ.
ಅಂದ್ರೆ ಅಂದ್ರೆ ಈಗ ಹಳಿದಾಗಿ.
ಒಟ್ನಲ್ಲಿ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ರೀತಿ ಹಳೆಯ ಹಾಗೂ ಹೊಸ ಟ್ರಸ್ಟ್ಗಳ ಜಟಾಪಟಿಯ ನಡುವೆ ಧರ್ಮ ಪ್ರಸಾರ ಕಾರ್ಯಕ್ರಮ ಅರ್ಧಕ್ಕೆ ನಿಂತಿದೆ. ಟ್ರಸ್ಟ್ಗಳ ನಡುವಿನ ಶೀತಲ ಸಮರದಿಂದಾಗಿ ಇದೀಗ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಕಡಿಮೆಯಾಗ್ತಿದೆ. Chandrashekhar, T V nine, Chikodi.